ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope all are doing good ಅಂತ ಅನ್ಕೋತೀನಿ. ಸೊ ಆ್ಯಕ್ಚುಲಿ ಒಂದು ಟೂ ಮಂತ್ಸೇ ಆಗಿತ್ತು ವಿಡಿಯೋನ ಮಾಡಿ, ಲೆಂತಿ ವಿಡಿಯೋನ, because ತುಂಬ ಮೆಸೇಜಸ್ಗಳು, ಕಾಲ್ಸ್ಗಳು ಬರೋದ್ರಿಂದ ಅನ್ಫಾರ್ಚುನೇಟ್ಲಿ ಲೈಕ್ ವಿಡಿಯೋನ ಮಾಡ್ಲಿಕ್ಕೆ ಆಗಲಿಲ್ಲ. ದಯವಿಟ್ಟು ಕ್ಷಮೆ ಇರಲಿ ಅದಕ್ಕೆ ಅಂತ ಹೇಳ್ತಾ, ಆಮೇಲೆ ನಾನು ತುಂಬ ವೀಡಿಯೋಸ್ಗಳನ್ನ ಕೂಡ ನಾನು ಪೇಮೆಂಟ್ ಆಗಿರ್ಬೋದು, ರಿಪೋರ್ಟ್ ಆಗಿರ್ಬೋದು, ಪ್ರತಿಯೊಂದು ನಾನು ಇನ್ಸ್ಟಾಗ್ರಾಮ್ ಸ್ಟೋರಿನಲ್ಲಿ ಮೆನ್ಷನ್ ಮಾಡ್ತಿದ್ದೀನಿ. ಸೊ ಇನ್ನೂ ಯಾರೆಲ್ಲ ಫಾಲೋ ಮಾಡಿಲ್ಲ, ಗೊತ್ತಾಗ್ತಿಲ್ಲ ಅಂತಂದರೆ ನೀವು ಅಲ್ಲಿ ಹೋಗಿ ಫಾಲೋ ಮಾಡಿದ್ರೆ ನಿಮಗೆ ಪ್ರತಿಯೊಂದು ಅಪ್ಡೇಟು ಸ್ಟೋರಿನಲ್ಲಿ ಸಿಗುತ್ತೆ ಅಂತ ಹೇಳ್ತಾ, ಮತ್ತು ಪೇಮೆಂಟ್ಸು ಅಷ್ಟೇ, ರಿಪೋರ್ಟ್ದು ಅಷ್ಟೇ, ಫೀಡ್ಬ್ಯಾಕ್ಗಳದ್ದು ಕೂಡ ನಾನು ಆಲ್ಮೋಸ್ಟ್ ನಾನು ಮೆನ್ಷನ್ ಮಾಡ್ತಾನೆ ಇದ್ದೀನಿ. ಪ್ರತಿಯೊಂದರಲ್ಲೂ ಕೂಡ ವೀಡಿಯೋಸ್ಗಳಲ್ಲಿ ಮಾಡಿ ಹಾಕ್ತಾನೆ ಇದ್ದೀನಿ. ಬಟ್ ಇನ್ನೂ ಒಂದಷ್ಟು ಕೆಲವು ಜನರು ನನ್ನ ಹತ್ರ ಕೇಳ್ತಾನೆ ಇದ್ರಿ, ಮ್ಯಾಮ್ ಯಾಕೆ ವಿಡಿಯೋನ ಹಾಕಲಿಲ್ಲ, ಫೀಡ್ಬ್ಯಾಕ್ಗಳ್ದು ಹಾಕ್ತಿದ್ರಿ, ಪ್ರಾಜೆಕ್ಟ್ ಹಾಕ್ತಾಯಿದ್ರಿ, ನೀವೇ ಸ್ವತಃ ಲೈವ್ ಬಂದು ಒಂದು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತಾ ಇದ್ರಿ, ಬಟ್ ಈ ನಡುವೆ ಯಾಕೆ ನೀವು ಮಾಡ್ತಿಲ್ಲ ಅಂತ ಹೇಳಿ ಕೇಳ್ತಾ ಇದ್ರಿ. ಸೊ ನಾನು ಮೊದಲೇ ಹೇಳ್ದಂಗೆ ತುಂಬ ಮೆಸೇಜು ಕಾಲ್ ಇರೋದ್ರಿಂದ ನನಗೆ ಅವ್ರಿಗೇನೆ ರಿಪ್ಲೈ ಮಾಡಲಿಕ್ಕೆ ಟೈಮ್ ಸಾಕಾಗ್ತಾ ಇರಲಿಲ್ಲ. ಸೊ ಹಾಗಾಗಿ ನಾನು ಮಾಡ್ಲಿಕ್ಕಾಗಿಲ್ಲ. ಸೊ ಫ್ರೆಂಡ್ಸ್, ಇನ್ನು ನೀವು ನೋಡ್ತಿರ್ಬೋದು ಇಲ್ಲಿ ನಂದು ವಾಟ್ಸಪ್ಪಲ್ಲಿ ಬಂದು, ಸೊ ಇನ್ನು ನೈನ್ ಹಂಡ್ರೆಡ್ ಸಮಥಿಂಗ್ ಪೀಪಲ್ಗೆ ಸೊ ನಾನು ರಿಪ್ಲೈ ಮಾಡುವಂಥದ್ದಿದೆ. ಸೊ ಇನ್ನು ರಿಪ್ಲೈನೇ ಮಾಡೋಕ್ಕಾಗಲಿಲ್ಲ ನನಗೆ, ಮಾಡ್ತಾ ಇದ್ದೀನಿ. ದಯವಿಟ್ಟು ಇನ್ನು ಯಾರಿಗೆಲ್ಲ ರಿಪ್ಲೈ ಬಂದಿರಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳ್ತಾ, ಸೊ ಬಂದ್ಬಿಟ್ಟು ಇವತ್ತಿನ ಒಂದು ವ್ಲಾಗ್ ಏನಪ್ಪ ಮಾಡ್ತಿದ್ದೀನಿ ನಾನು ಫುಲ್ ವಿಡಿಯೋದಲ್ಲಿ ಅಂತಂದರೆ, ಸೊ ಡಾಟಾ ಎಂಟ್ರಿ ವರ್ಕು ನಮ್ಮಲ್ಲಿ ಯಾರೆಲ್ಲ ಮಾಡ್ತಿದ್ದೀರಾ, ಸೊ ಸಾಕಷ್ಟು ಜನ ಸಿಂಗಲ್ ಪರ್ಸನ್ ಮಾಡೇ ಬಟ್ ಮಾಡೋಕ್ಕಾಗ್ತಿಲ್ಲ ಮ್ಯಾಮ್ ಅಂತನ್ನೋರು ಇದ್ದಾರೆ. ಸೊ ಟು ಬಿ ಫ್ರ್ಯಾಂಕ್, ಜೆನ್ಯೂನಾಗಿ ಮಾತಾಡ್ತೀನಿ ಫ್ರೆಂಡ್ಸ್, ನನಗೆ ಲೈಕ್ ಏನೋ ಮೋಟಿವೇಶನ್ ಮಾಡಿ ನಮ್ಮಲ್ಲಿ ಏನೋ ಮಾಡ್ತಿದ್ದಾರೆ, ಎಲ್ಲರೂ ಮಾಡ್ತಿದ್ದಾರೆ ಬನ್ನಿ ಅಂತ ನಾನು ಕರೆಯಲ್ಲ. ಸೊ ಮಾಡುವಂಥ ಕೆಪಬಿಲಿಟಿ ಇರುವಂಥವ್ರು, ಸ್ಕಿಲ್ ಕಮ್ಯುನಿಕೇಷನ್ಸ್ ಇರುವಂಥವ್ರು, ಅದ್ರ ಬಗ್ಗೆ ತಿಳ್ಕೊಂಡು ಮಾಹಿತಿನ ಕಂಪ್ಲೀಟ್ ಮಾಡುವಂಥವ್ರು ಮಾತ್ರನೇ ಬನ್ನಿ ಅಂತ ಇವಾಗಲೂ ನಾನು ಕರೆಯುವಂಥದ್ದು. ಸೊ ಫ್ರೆಂಡ್ಸ್, ನಿಜವಾಗ್ಲೂ ಎಷ್ಟೋ ಜನ ಹೇಳಿದ್ದಾರೆ ಸಿಂಗಲ್ ಪರ್ಸನ್ ಮಾಡ್ಬೇಕಾದ್ರೆ ತುಂಬ ಕಷ್ಟ ಇತ್ತು ಮ್ಯಾಮ್ ಅಂತೇಳಿ. ಇವತ್ತು ಕಷ್ಟ ಪಡ್ದೇನೆ ಯಾವುದು ಕೂಡ ನಮಗೆ ಫ್ರೀಯಾಗಿ ಸಿಗೋದಿಲ್ಲ ಅಷ್ಟು ಈಸಿಯಾಗಿ. ಸೊ ಹಾಗಾಗಿ ಬಟ್ ಇಲ್ಲಿ ಒಂದು ಬ್ಯೂಟಿಫುಲ್ ಕಪಲ್, ನಿಜವಾಗ್ಲೂ ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಇಬ್ಬರೂ ಕೂಡ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ವರ್ಕ್ ಮಾಡಿ ಇವತ್ತು ಒಂದೊಳ್ಳೆ ಸ್ಯಾಲ್ರಿನ ತಗೋತಿದ್ದಾರೆ ಅಂತಂದರೆ ನಿಜಕ್ಕೂ ನೀವು ನಂಬ್ತೀರಾ? ಅನ್ಫಾರ್ಚುನೇಟ್ಲಿ ನನಗೆ ಬಿಲೀವ್ ಮಾಡ್ಲಿಕ್ಕೆ ಆಗಲಿಲ್ಲ. ಒಂದು ಟೂ ಟು ಟೈಮ್ಸ್ ಕೇಳಿದ್ದೀನಿ ನಾನು ಅವ್ರ ಹತ್ರ, ಇಬ್ಬರು ಮಾಡ್ತಿದ್ದೀರಾ, how come possible ಅಂತೆಲ್ಲ ಕೇಳಿದ್ದೀನಿ ನಾನು. ಎಸ್, ಅವ್ರಿಗೆ ಸರ್ಗೆ ಶಿಫ್ಟ್ ಯಾವಾಗ ಸ್ಟಾ ಇರುತ್ತೋ ಅವ್ರ ಕೆಲಸ ಮುಗಿಸ್ಕೊಂಡು ಒಂದು ಶಿಫ್ಟ್ ಅವ್ರು ಮಾಡ್ತಾರೆ, ಇನ್ನೊಂದು ಶಿಫ್ಟು ಮ್ಯಾಮು ಇನ್ನೂ ಎಜುಕೇಷನ್ ಮಾಡ್ತಿದ್ದಾರೆ. ಸೊ ಅವ್ರು ಬಂದುಬಿಟ್ಟು ಅವರು ಒಂದು ಶಿಫ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಈ ಒಂದು ಬ್ಯೂಟಿಫುಲ್ ಕಪಲ್ ಬಂದು ಫ್ರಮ್ ಮೈಸೂರವರು, ಕಾರ್ತಿಕ್ ಅಂಡ್ ಶ್ವೇತಾ ಅಂತ ಹೇಳ್ಬಿಟ್ಟು. ನಿಜಕ್ಕೂ ನಮಗೆ ಖುಷಿ ಆಯಿತು, ಒಂದು ಶಿಫ್ಟ್ ಅವರು, ಒಂದು ಶಿಫ್ಟ್ ಇವ್ರು ಮಾಡ್ಕೊಂಡು ಇವತ್ತು ಸೊ ಒಂದು ಸ್ಯಾಲ್ರಿ ಅನ್ನೋದನ್ನ ನಮ್ಮಲ್ಲಿ ಡಾಟಾ ಎಂಟ್ರಿ ಮಾಡಿ ತಗೋತಿದ್ದಾರೆ ಅಂದರೆ ನಿಜಕ್ಕೂ ಖುಷಿ ಆಗುತ್ತೆ. ಯಾಕಪ್ಪ ಇವ್ರನ್ನ ಒಂದು ಬೆಸ್ಟ್ ಎಕ್ಸಾಂಪಲ್ನ ನಿಮಗೆ ಕೊಡ್ತಾ ಇದ್ದೀನಿ ಇವತ್ತು ಅಂತಂದರೆ, ಎಷ್ಟೋ ಜನ ಸಿಂಗಲ್ ಪರ್ಸನ್ಸ್ಗಳು ಮಾಡೋಕ್ಕಾಗಲಿಲ್ಲ ಅಂತ ಹೇಳಿ ಹೇಳಿರುವಂಥವ್ರು ಇದ್ದೀರಾ, ಇಲ್ಲ ಅಂತ ನನಗೆ ಹೇಳಲ್ಲ. ಆಮೇಲೆ ಮಾಡಿ ಸಕ್ಸಸ್ಫುಲ್ ಆಗಿರುವಂಥವ್ರು ಕೂಡ ಇದ್ದೀರಾ. ಆ್ಯಂಡ್ ಇನ್ನೊಂದು ಎಸ್ಪೆಷಲಿ ಏನಪ್ಪ ಅಂತಂದರೆ, ಬೇರೆ ಎಲ್ಲೋ ಅದರ್ ಬ್ರಾಂಚ್ಗಳಲ್ಲಿ ನೀವು ತಗೊಂಡು ಅಲ್ಲಿ ಕಮ್ಯುನಿಕೇಷನ್ಸ್ ಮಾಡಿಲ್ಲ ಅಂತೇಳಿ ಇಲ್ಲೂ ಕೂಡ ಸಾಕಷ್ಟು ಜನ ಬಂದು ನನಗೆ ಕಮೆಂಟ್ ಹಾಕಿರೋರು ಅಂಥವ್ರನ್ನು ಕೂಡ ನೋಡಿದ್ದೀನಿ. ಸೊ ಅಂಥವ್ರಿಗೂ ಕೂಡ ಇದು ಉಪಯೋಗ ಆಗುತ್ತೆ ಅಂತ ಅನ್ಕೋತೀನಿ ನಾನು. ಸೊ ದಯವಿಟ್ಟು ನಮ್ಮ ಸಿರಿ ಎಂಟರ್ಪ್ರೈಸಲ್ಲಿ ಏನಿದೆ, ಸೊ ನಾವೇನು ಪ್ರೊವೈಡ್ ಮಾಡ್ತೀವಿ, ಸೊ ಅದ್ರ ರಿಗಾರ್ಡಿಂಗ್ ನಿಮ್ಗೆ ಎನಿ ಕ್ವಶನ್ಸ್ ಇತ್ತು ಅಂದ್ರೂ ನಾನು ನಂಬರ್ ಮೆನ್ಷನ್ ಮಾಡಿರ್ತೀನಿ, ಅಲ್ಲಿ ಬಂದು ವಿಸಿಟ್ ಮಾಡಿ ನೀವು ಬೇಕಾದರೆ ನಿಮ್ಮ ಒಂದು ಡೌಟ್ಸ್ನ ಕ್ಲಾರಿಫೈ ಮಾಡ್ಕೊಳ್ಳಿ. ಬಟ್ ಇನ್ನೆಲ್ಲೋ ನೀವು ತಗೊಂಡು ಇಲ್ಲಿ ಬಂದು ನನ್ನ ಹತ್ರ ಕೇಳೋದ್ರಿಂದ ಏನೂ ಯೂಸ್ ಇಲ್ಲ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಸೊ ಫ್ರೆಂಡ್ಸ್, ಹಾಗಾದರೆ ಬನ್ನಿ ಈ ಒಂದು ಬ್ಯೂಟಿಫುಲ್ ಕಪಲ್ ಜರ್ನಿ ನಮ್ಮ ಜೊತೆ ಹೇಗೆ ಸ್ಟಾರ್ಟ್ ಆಯಿತು, ಹೇಗಿತ್ತು, ಹೇಗೆಲ್ಲ ವರ್ಕ್ ಮಾಡ್ತಿದ್ದಾರೆ ಆ್ಯಂಡ್ ಪೇಮೆಂಟ್ಸ್ ಎಲ್ಲ ಯಾವ ರೀತಿ ತಗೋತಿದ್ದಾರೆ ಅಂತ ವಿತ್ ಲೈವ್ ನಾನು ನಿಮ್ಗೆ ಇಲ್ಲಿ ಶೋ ಮಾಡ್ತೀನಿ. ಸೊ ಆ್ಯಕ್ಚುಲಿ ಬಂದ್ಬಿಟ್ಟು ಇವ್ರದ್ದು ಬಂದು ಇದು ಮೂರನೇ ಪ್ರಾಜೆಕ್ಟು ಕಾರ್ತಿಕ್ ಸರ್ದು. ಸೊ ನೀವು ನೋಡ್ತಾ ಇರ್ಬೋದು ಇಲ್ಲಿ ವಿತ್ ಲೈವ್ ನಾನು ಅವ್ರಿಗೆ ಏನು ಪ್ರಾಜೆಕ್ಟ್ ರಿಪೋರ್ಟ್ ಬಂದಿದೆ ಪ್ರತಿಯೊಂದು ಕೂಡ ನಾನು ಇಲ್ಲಿ ನಿಮಗೆ ಮೆನ್ಷನ್ ಮಾಡಿ ಮಾಡಿರ್ತೀನಿ. ಆ್ಯಂಡ್ ಅವ್ರದ್ದು ಪ್ರಾಜೆಕ್ಟ್ ಕೂಡ ಕಂಪ್ಲೀಟ್ ಆಗಿರುತ್ತೆ. ಕೊಟ್ಟಿರುವಂಥ ಡೇಸಲ್ಲೇ ಬಿಫೋರೇ ಅವರು ಕಂಪ್ಲೀಟ್ ಅನ್ನೋದನ್ನ ಮಾಡ್ತಾರೆ, ಖುಷಿ ಅದೊಂದು ವಿಚಾರ. ಸೊ ಅವ್ರಿಗೆ ಈ ಒಂದು ಜನವರಿ ತಿಂಗಳಲ್ಲಿ, ಕಳೆದ ತಿಂಗಳಲ್ಲಿ ಏನು ಪೇಮೆಂಟ್ ಆಗಿದೆ ಅಂತಂದರೆ ಸೊ ಒಂಬತ್ತು ಸಾವಿರದ ಒಂಬೈನೂರ ಎಂಟು ರೂಪಾಯಿ ಆಗಿದೆ. ಅವ್ರಿಗೆ ಪೇಮೆಂಟ್ ವೋಚರ್ ಅನ್ನೋದು ಕೂಡ ಪ್ರೊವೈಡ್ ಮಾಡಿದ್ದೀವಿ. ಆ್ಯಂಡ್ ಪೇಮೆಂಟ್ ಅನ್ನೋದು ಕೂಡ ಸಕ್ಸಸ್ಫುಲಿ ಅವರಿಗೆ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿದೆ. ಆ್ಯಂಡ್ ಅವರು ಒಂದು ಬ್ಯೂಟಿಫುಲ್ ಒಂದು ಫೀಡ್ಬ್ಯಾಕ್ ಅನ್ನೋದನ್ನು ಕೊಟ್ಟಿದ್ದಾರೆ. ಸೊ ಫ್ರೆಂಡ್ಸ್, ನಾನು ಪ್ರತಿಯೊಂದು ವಿಡಿಯೋಗಳಲ್ಲಿ ಸಾಕಷ್ಟು ಮೆನ್ಷನ್ ಮಾಡ್ತಾನೆ ಇದ್ದೀನಿ. ಸೊ ಫೀಡ್ಬ್ಯಾಕ್ ಅನ್ನೋದನ್ನ ಲೈಕ್ ನಾವು ಕೇಳಿ ತೊಗೊಳೋದಕ್ಕಿಂತ ಅವರೇ ಕೊಡೋದು ಬೆಸ್ಟು ಅಂತ ಹೇಳ್ಬಿಟ್ಟು. ಬಟ್ ಸರ್ಗೆ ನಾನು ಕೇಳಿದ್ದೆ, ಸರ್ ನಿಮ್ಗೆ ಏನು ಅನಿಸುತ್ತೆ ಫೀಡ್ಬ್ಯಾಕ್ ವರ್ಕ್ ಬಗ್ಗೆ, ಸೊ ಅದನ್ನು ಜೆನ್ಯೂನ್ ಆಗಿ ನೀವು ಪ್ರೊವೈಡ್ ಮಾಡಿ ಅಂತ ಹೇಳಿ ಕೇಳಿದೆ. ಸೊ ನಿಜವಾಗ್ಲೂ ಖುಷಿ ಆಯಿತು. Ma'am, thank you so much for support. ಏನೇ ಡೌಟ್ಸ್ ಇದ್ದರು, ಎಷ್ಟೇ ಇಶ್ಯೂ ಇದ್ರೂ ಎಲ್ಲನೂ ಹೇಳಿದ ತಕ್ಷಣವೇ ರಿಪ್ಲೈ ಮಾಡಿ ತಾಳ್ಮೆಯಿಂದ ಸಾಲ್ವ್ ಮಾಡಿ ಮಾಡಿಕೊಡ್ತೀರಾ. Really we are happy to and thankful to you. ಹೀಗೆ ಮುಂದಿನೂ ನಮಗೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. We are happy to work with you Rekha ma'am ಅಂತ ಹೇಳಿ ಹಾಕಿದ್ದಾರೆ. So thank you, thank you so much ನಿಮ್ಮ ಒಂದು ವ್ಯಾಲ್ಬಲ್ ಫೀಡ್ಬ್ಯಾಕ್ಗೆ ಅಂತ ನಾನು ಹೇಳ್ತಾ. ಸೊ ಅದ್ರ ಜೊತೆಗೆ ಅವರಿಗೆ ಪೇಮೆಂಟ್ ಬಂದ ನಂತರನೂ ಕೂಡ ಅವರು ಒಂದು ಲೈಕ್ ಫೀಡ್ಬ್ಯಾಕ್ ಅನ್ನೋದನ್ನ ಕೂಡ ಕೊಟ್ಟಿದ್ದಾರೆ ನನಗೆ. ಯಾಕಂತಂದರೆ ಒಂದು ಕೆಲಸ ಅಂತಂದಮೇಲೆ ಒಂದು ಅಪ್ ಆ್ಯಂಡ್ ಡೌನ್ಸ್ ಅಂತ ಇದ್ದೇ ಇರುತ್ತೆ. ಸೊ ಹಾಗಾಗಿ ಅವ್ರಿಗೆ ಏನು ಜೆನ್ಯೂನ್ ಆಗಿ ಅನಿಸಿದ್ದೆ ಅದನ್ನು ಕೂಡ ನಾನು ಒಟ್ಟಿಗೆ ಶೇರ್ ಮಾಡ್ಕೊಂಡಿದ್ದಾರೆ. ಸೊ ಅದನ್ನು ಕೂಡ ನಾನು ಸ್ಕ್ರೀನ್ ಜೊತೆಗೆ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೋತಿದ್ದೀನಿ. Work is good except slow server and it is easy to earn but need to to have some patience ಅಂತ ಹೇಳಿ. ಎಸ್, ಯಾಕಂದರೆ ಒಂದು ಸರ್ವರ್ ಅಂತ ಬಂದಾಗ ಸಮ್ಟೈಮ್ಸು ಒಂದು ಪ್ರಾಬ್ಲಮ್ಸ್ ಅಂತ ಇದ್ದಾಗ ಹಾಗೆ ಆಗುತ್ತೆ ಅಪ್ ಆ್ಯಂಡ್ ಡೌನ್ಸು. ಸೊ ಅದನ್ನು ವೆರಿ ಜೆನ್ಯೂನ್ ಆಗಿ ಅವರು ನಮಗೆ ಫೀಡ್ಬ್ಯಾಕ್ ಅನ್ನೋದನ್ನ ಕೊಟ್ಟಿದ್ದಾರೆ. Thank you so much sir ಅದಕ್ಕೆ. ಬಟ್ ಇದನ್ನ ಪೇಷನ್ಸ್ ಇಂದ ವರ್ಕ್ ಮಾಡಿದ್ದೀರಾ ಅಂತಂದರೆ ಖಂಡಿತವಾಗ್ಲೂ ಇಲ್ಲಿ it is possible to achieve target easily ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. Payment wise it's taking time but waiting makes you some satisfaction ಅಂತಲೂ ಹಾಕಿದ್ದಾರೆ. As a part of time worker it will be extra income, so it is happy to work More ಅಂತ ಹೇಳಿ ಹಾಕಿದ್ದಾರೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವುದೇ ಒಂದು ವರ್ಕ್ ಆಗಲಿ, ಇದೆ ಅಂತ ಹೇಳ್ತಿಲ್ಲ, ನೀವು ಎಲ್ಲೇ ಮಾಡಿ ಏನೇ ಮಾಡಿ ತುಂಬ ಪೇಷನ್ಸಿಂದ ನೀವು ಮಾಡಿದಿರೋ ವರ್ಕ್ನ ಅಂತಂದರೆ ಖಂಡಿತವಾಗ್ಲೂ ನಿಮ್ಗೊಂದು ಅಚೀವ್, ಒಂದು ಸಕ್ಸಸ್ಮೆಂಟು, ಒಂದು ಅರ್ನಿಂಗ್ಸ್ ಅನ್ನೋದನ್ನ ಮಾಡ್ತೀರಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. So and thank you so much both of you, Karthik sir and ma'am. And ಇವ್ರದ್ದು ಬಂದ್ಬಿಟ್ಟು ಇವಾಗ ಫೋರ್ತ್ ಪ್ರಾಜೆಕ್ಟ್ನ ಕೂಡ ತೊಗೊಂಡಿದ್ದಾರೆ ಅವರು. ರಿಯಲಿ ನೀವು ನಂಬಲ್ಲ, ಅವರು ಫೋರ್ತ್ ಪ್ರಾಜೆಕ್ಟ್ನ ಬಂದು ಸಿಕ್ಸ್ಟೀನ್ತ್ ಜಾನ್ವರಿಗೆ ತಗೊಂಡಿರುವಂಥದ್ದು. ಸೊ ಸಿಕ್ಸ್ಟೀನ್ತ್ ಜಾನ್ವರಿಗೆ ತೊಗೊಂಡ್ರೆ ಅವರು ಟ್ವೆಂಟಿ ಫೈವ್ಗೆಲ್ಲ ಅವರು ಒಂದು ಫೈವ್ ಹಂಡ್ರೆಡ್ ಪ್ರಾಜೆಕ್ಟ್ನ ರಿಪೋರ್ಟ್ನ ಕೂಡ ನನಗೆ ಪ್ರೊವೈಡ್ ಮಾಡ್ತಾರೆ, ಮ್ಯಾಮ್ ಈ ಥರ ಕಂಪ್ಲೀಟ್ ಮಾಡಿದ್ದೀವಿ ಅಂತ ಹೇಳಿ. ಸೊ ಅದರಲ್ಲಿ ಜಸ್ಟ್ ಒಂದೇ ಮಿಸ್ಟೇಕ್ ಫ್ರೆಂಡ್ಸ್ ಅವ್ರು ಮಾಡಿರೋದು, ನಿಜವಾಗ್ಲೂ ಅನ್ಬಿಲಿವೇಬಲ್ ಅನ್ನಿಸ್ತು ನನಗೆ. ಯಾಕಂದರೆ ಎಷ್ಟೋ ಜನ ಇದು ಫೇಕು, ವರ್ಕ್ ಮಾಡೋಕ್ಕಾಗಲ್ಲ, ಹಾಗೆ ಹೀಗೆ ಅಂತನ್ನೋರಿಗೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ನಮ್ಮ ಒಂದು ಶ್ರಮ ಇತ್ತು ಅಂತಂದರೆ ನಿಜವಾಗ್ಲೂ ಸಾರ್ಥಕತೆ ಕೂಡ ಸಿಗುತ್ತೆ. ನಾವೇನೋ ಶ್ರಮ ಹಾಕ್ತಾನೆ ಸುಮ್ಮನೆ ಕೂತಿರೋ ಜಾಗದಲ್ಲಿ ಎಲ್ಲೋ ನಾವೇನೋ ಮಾಡ್ಕೊಂಡು ಬಂದಿರೋದನ್ನ ಇಲ್ಲಿ ಬಂದು ಮಾತಾಡೋದ್ರಿಂದ ಖಂಡಿತವಾಗ್ಲೂ ಅದು ಯೂಸ್ಫುಲ್ ಆಗೋದಿಲ್ಲ. ಸೊ ನಾನು ಹೇಳೋದಿಷ್ಟೇ, ನಿಮಗೆ ಮಾಹಿತಿನ ಕ್ಲಿಯರ್ ಆಗಿ ತಿಳ್ಕೊಂಡು ನಂತರ ಮುಂದುವರಿರಿ. ಯಾವುದೇ ರೀತಿ ಕ್ಲಿಯರೆನ್ಸ್ ಇಲ್ದೇ ದಯವಿಟ್ಟು ಯಾವುದೇ ಜಾಗದಲ್ಲಿ ಯಾವುದೇ ಕೆಲಸಕ್ಕೂ ಕೂಡ ನೀವು ಹೋಗಬೇಡಿ ಅಂತ ಹೇಳ್ತಾ, and thank you so much and one second congratulations. ಈ ಒಂದು ಪ್ರಾಜೆಕ್ಟ್ ಕೂಡ ಒಂದು ಒಳ್ಳೆ ಪೇಮೆಂಟ್ ಸಿಗಲಿ ನಿಮಗೆ ಅಂತ ಹೇಳಿ ಹಾರೈಸ್ತೀನಿ. ಆ್ಯಂಡ್ ಸೆಕೆಂಡ್ ಒನ್ ಬಂದ್ಬಿಟ್ಟು ಇವರು ಸುಚಿತ್ರ ಅಂತ ಹೇಳ್ಬಿಟ್ಟು, ರಿಯಲಿ ತುಂಬ ಖುಷಿ ಆಯಿತು ಮ್ಯಾಮು. ಇವ್ರದ್ದು ಫಸ್ಟ್ ಪ್ರಾಜೆಕ್ಟ್ ಆ್ಯಕ್ಚುಲಿ ಸುಚಿತ್ರ, ಸಾರಿ, ಇವ್ರದ್ದು ಮೂರನೇ ಪ್ರಾಜೆಕ್ಟ್ ಇದು. ಇವರಿಗೂ ಕೂಡ nine thousand nine hundred rupees data ಎಂಟ್ರಿನಲ್ಲಿ ಪೇಮೆಂಟ್ ಅನ್ನೋದನ್ನ ತಗೊಂಡಿದ್ದಾರೆ. ನಿಜವಾಗ್ಲೂ ಖುಷಿ ಆಯಿತು ನನಗೆ ಇವ್ರನ್ನ ನೋಡಿ. ಯಾಕಂದರೆ ಇವರು ಇವರು ಕೂಡ ಒಂದು ಸ್ಟೂಡೆಂಟ್ಸ್ ಆಗಿ ಇತ್ಕೊಂಡು ಲೈಕ್ ಈ ಒಂದು ವರ್ಕ್ನ ಮಾಡಿಕೊಂಡು ಸೊ ಈ ಒಂದು ಅರ್ನಿಂಗ್ಸ್ನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಅವರು ಕೂಡ ಒಂದು ಒಂದು ಒಳ್ಳೆ ಫೀಡ್ಬ್ಯಾಕ್ ಅನ್ನೋದನ್ನ ಕೂಡ ಕೊಟ್ಟಿದ್ದಾರೆ. Thank you so much ma'am ನಿಮ್ಮ ಒಂದು ವ್ಯಾಲ್ಯೂಬಲ್ ಫೀಡ್ಬ್ಯಾಕ್ಗೆ. ಇದರಿಂದ ತುಂಬ ಹೆಲ್ಪ್ಫುಲ್ ಆಗುತ್ತೆ, ಮನೆಯಲ್ಲಿ ಇದ್ದು ಕೆಲಸ ಮಾಡೋದಕ್ಕೆ ಯೂಸ್ ಆಗೋದ್ರಿಂದ ಬೇರೆ ಕೆಲಸಗಳನ್ನ ಮಾಡಿಕೊಂಡು ಮಾಡ್ಕೊಳ್ಳೋದಕ್ಕೂ ಹೆಲ್ಪ್ ಆಗುತ್ತೆ. ಹೌಸ್ ವೈಫ್ ಆಗಿ ತುಂಬ ಹೌಸ್ ವೈಫ್ಗಳಿಗೆ ತುಂಬ ಯೂಸ್ ಆಗುತ್ತಾ. ಆಮೇಲೆ ಏನೇ ಡೌಟ್ ಇದ್ರೂ ಬೇಗ ರೆಸ್ಪಾನ್ಸ್ ಮಾಡ್ತಾರೆ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಫ್ರೆಂಡ್ಸ್ ಇದು. ಸೊ ನನಗೆ ಬೇರೆ ಅದರ್ ಸೈಡಿಂದ ಬಂದಂತಹ ಒಂದು ಕಂಪ್ಲೇಂಟ್ಸ್ ಅಂದರೆ ಇದೇನೆ, ಮ್ಯಾಮ್ ಅಲ್ಲಿ ಕಮ್ಯುನಿಕೇಷನ್ಸೇ ಇಲ್ಲ ಅಂತ ಹೇಳಿ. ಬಟ್ ಯಾಕೆ ಅವ್ರು ಮಾಡ್ತಿಲ್ಲ ಅನ್ನೋದು ನನಗೆ ಬೇರೆಯವ್ರದ್ದು ನನಗೆ ಗೊತ್ತಿಲ್ಲ, ದಯವಿಟ್ಟು ಬೇಜಾರು ಹಾಕಬೇಡಿ. ಸೊ ನಮ್ಮಲ್ಲಿ ನಮಗೆ ಸಾಧ್ಯವಾದಷ್ಟು ನಾವು ಕಮ್ಯುನಿಕೇಷನ್ಸ್ ಅನ್ನೋದನ್ನ ಮಾಡ್ತಿದ್ದೀವಿ. ಆ್ಯಂಡ್ ಇನ್ನೂ ಒಂದಷ್ಟು ಜನಕ್ಕೆ ರಿಪ್ಲೈ ಮಾಡ್ಲಿಕ್ಕೆ ಆಗಲಿಲ್ಲ. ನಾನು ಹೇಳಿದ್ನಲ್ಲ ಅವಾಗಲೇ ಸಾವಿರ ಮೆಸೇಜಸ್ ಇದೆ ಅಂತೇಳಿ. ಸಾಧ್ಯವಾದಷ್ಟು ನಾವು ಪ್ರತಿದಿನ ರಿಪ್ಲೈ ಅನ್ನೋದನ್ನ ಮಾಡ್ತಾ ಇದ್ದೀವಿ ಅಂತ ಹೇಳ್ತೀವಿ. ಅದಕ್ಕೆ ಕ್ಷಮೆ ಇರಲಿ ಅಂತ ಕೂಡ ನಾನು ಕೇಳ್ತಾ. ಸೊ ಅವಾಗ ನಮಗೆ ತುಂಬ ಹೆಲ್ಪ್ ಆಗುತ್ತೆ, ಟ್ರಸ್ಟ್ ಇಶ್ಯೂ ಏನೂ ಇರೋದಿಲ್ಲ. ನಾವು ಈಸಿಯಾಗಿ ಅಮೌಂಟ್ನ ಇನ್ವೆಸ್ಟ್ ಮಾಡಿ ಕೆಲಸ ಮಾಡ್ಬೋದು. ನನಗೆ ಪರ್ಸ್ನಲಿ ತುಂಬ ಯೂಸ್ಫುಲ್ ಆ್ಯಂಡ್ ಹೆಲ್ಪ್ಫುಲ್ ಆಗಿದೆ ಅಂತ ಹೇಳಿ ಹಾಕಿದ್ದಾರೆ. Thank you so much. So friends, ಇಲ್ಲಿ ಇನ್ವೆಸ್ಟ್ಮೆಂಟ್ ಅಂತ ಏನೂ ಬರೋದಿಲ್ಲ, ಸಾಫ್ಟ್ವೇರ್ ಪರ್ಪಸಿಗೆ ಮಾತ್ರನೇ ಇಲ್ಲಿ ನಿಮಗೆ ತ್ರೀ ಪಾಯಿಂಟ್ ಫೈವ್ ಏನು ಅಮೌಂಟ್ ಅನ್ನೋದನ್ನ ಪೇ ಮಾಡಿಸ್ತೀವಿ. ಅದು ಫ್ರೀ ರಿಜಿಸ್ಟ್ರೇಷನ್ ಇರುತ್ತೆ, ಅಪ್ಲಿಕೇಶನ್ಸ್ ಪ್ರಾಸೆಸಿಂಗ್ ಎಲ್ಲವೂ ಕೂಡ ಫ್ರೀ ಇರುತ್ತೆ, ಯಾವುದೇ ರೀತಿ ಚಾರ್ಜಸ್ ಇರೋದಿಲ್ಲ. ಸೊ ನೀವೇನು ವರ್ಕ್ ಮಾಡಲಿಕ್ಕೆ ಡಾಟಾನ ಪ್ರೊವೈಡ್ ಮಾಡಲಿಕ್ಕೆ ನಾವು ಒಂದು ಸಾಫ್ಟ್ವೇರ್ ಇನ್ಸ್ಟಾಲೇಷನ್ ಮಾಡ್ತೀವೋ ಅದಕ್ಕೆ ಮಾತ್ರನೇ ನೀವು ಪೇ ಮಾಡೋದಿರುತ್ತೆ. ಅದು ಕೂಡ ನಿಮಗೆ ಒನ್ ಇಯರ್ ವ್ಯಾಲಿಡಿಟಿ ಇರುತ್ತೆ. ಒನ್ ಇಯರಲ್ಲಿ ನೀವು ಎಷ್ಟು ಬೇಕಾದರೂ ಅರ್ನಿಂಗ್ಸ್ ಅನ್ನೋದನ್ನ ಕೂಡ ಮಾಡ್ಕೋಬೋದು. ಅದು ಕ್ಲಿಯರ್ಲಿ ಕೂಡ ನಾನು ಕನ್ನಡ, ತೆಲುಗು, ಹಿಂದಿ, ತಮಿಳ್ ನಾಲ್ಕು ಲ್ಯಾಂಗ್ವೇಜ್ಗಳಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ. ದಯವಿಟ್ಟು ಯಾರಾದರೂ ಫ್ರೀ ಇತ್ತು ಅಂದರೆ ನೀವು ಇನ್ನೂ ವಿಸಿಟ್ ಮಾಡಿಲ್ಲ, ಚೆಕ್ ಮಾಡಿಲ್ಲ ಅಂತಂದರೆ ಹೋಗಿ ಒಮ್ಮೆ ಚೆಕ್ ಮಾಡಿ ಅಂತ ಹೇಳ್ತಾ, ಸೊ ಇವರು ಕೂಡ ಸಕ್ಸಸ್ಫುಲಿ ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡಿ ಒಂದಷ್ಟು ಪೇಮೆಂಟ್ಸ್ ಅನ್ನೋದನ್ನ ತೊಗೊಂಡಿದ್ದಾರೆ. So one second, congratulations ma'am. So ಮುಂದಿನ ಪ್ರಾಜೆಕ್ಟು ಒಂದು ಎಕ್ಸಾಮ್ ಇದೆ, ಅದು ಮುಗಿಸ್ಕೊಂಡು ತೊಗೋತೀನಿ ಅಂತ ಹೇಳಿದ್ದೀರಾ. ಸೊ ಮುಂದಿನ ಪ್ರಾಜೆಕ್ಟು ತುಂಬ ಯಶಸ್ವಿಯಾಗಿ ಅದು ಕೂಡ ಒಂದು ಒಳ್ಳೆ ಪೇಮೆಂಟ್ ಬರಲಿ ನಿಮಗೆ ಅಂತ ಹೇಳ್ತಾ, ಆಲ್ the best ma'am ನಿಮಗೆ ಅಂತ ಹೇಳ್ತಾ. ಸೊ ಫ್ರೆಂಡ್ಸ್, ಹಾಗಾದರೆ ಇಲ್ಲಿ ಯಾರೂ ಕಡಿಮೆನೇ ತೊಗೊಂಡಿಲ್ವಾ ಅಂತಲೂ ಕೇಳುವಂಥವ್ರು ಇದ್ದೀರಾ, ಆಮೇಲೆ ಏನು ತೊಗೊಳ್ಳಿಲ್ಲ ಅಂತನೋರು ಕೇಳುವಂಥವ್ರು ಇದ್ದೀರಾ. ಎಸ್ ಫ್ರೆಂಡ್ಸ್, ನಮ್ಮಲ್ಲಿ ಏನೇ ಬರಲಿ ಪೇಮೆಂಟ್ ನಾವು ಹಂಡ್ರೆಡ್ ಪರ್ಸೆಂಟ್ ಅದನ್ನು ಮಾಡ್ಕೊಡ್ತೀವಿ. ಸೊ ಭಾರತಿ ಮೇಡಮ್ ಅಂತ ಹೇಳ್ಬಿಟ್ಟು ಎರಡೂವರೆ ಸಾವಿರ ಪೇಮೆಂಟ್ ಅನ್ನು ತೊಗೊಂಡಿದ್ದಾರೆ, two thousand four hundred forty seven rupees. ಇವ್ರದ್ದು ಕೂಡ congratulations ma'am, thank you so much. ಇವ್ರದ್ದು ಬಂತು ಇದು ಸೆಕೆಂಡ್ ಥರ್ಡ್ ಪ್ರಾಜೆಕ್ಟು. ಇವರು ಕೂಡ ಎರಡೂವರೆ ಸಾವಿರ ಅರ್ನಿಂಗ್ಸ್ ಅನ್ನೋದನ್ನ ಮಾಡಿದ್ದಾರೆ. ಲಾಸ್ಟ್ ಪ್ರೀವಿಯಸ್ ಪ್ರಾಜೆಕ್ಟಲ್ಲಿ ಇನ್ನೂ ಒಂದು ಸಮಥಿಂಗ್ ಫೋರ್ ಏನೋ ಬಂದಿತ್ತು ಅಂತ ಅನ್ಕೋತೀನಿ ಇವರಿಗೆ. ಸೊ ಯಾಕಂತಂದ್ರೆ ಮಕ್ಕಳನ್ನ ಇಟ್ಕೊಂಡು ಏನೋ ಒಂದು ಅರ್ನಿಂಗ್ಸ್ ಅನ್ನೋದನ್ನ ಮಾಡಿದ್ದಾರೆ ಇವರು ಕೂಡ. ನಿಜವಾಗ್ಲೂ ಖುಷಿ ಆಯಿತು. ಎಲ್ಲೋ ಒಂದ್ ಕಡೆ ಏನು ಮಾಡೋಕ್ಕೆ ಆಗೋದಿಲ್ಲ, ಇದು ಇದು ಫೇಕು, ನನ್ನ ಕೈಲಿ ಆಗ್ಲೇ ಇಲ್ಲ ಅಂತನ್ನೋರಿಗೆ ಇವರು ಒಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಸೊ ಅವ್ರಿಗೆ ಎಷ್ಟೇ ಕಡಿಮೆ ಬಂತು ಅಂದ್ರೂ ಕೂಡ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಒಂದು ವಿಚಾರ ನನಗೆ ಖುಷಿಯಾದ ವಿಚಾರ, ಅವರು ಒಂದು ರಾಂಗ್ ಆಗಿರುವಂಥ ಅಪ್ಲಿಕೇಶನ್ಸ್ನ ಕ್ರಾಸ್ ವೆರಿಫೈ ಮಾಡಿಕೊಂಡು ಮೇಡಮ್ ನನಗೆ ನೆಕ್ಸ್ಟ್ ಪ್ರಾಜೆಕ್ಟ್ ಕೊಡಿ ನಾನು ಮಾಡ್ತೀನಿ ಅಂತ ಹೇಳಿ ಧೈರ್ಯವಾಗಿ ಮತ್ತೆ ಮುನ್ನುಗ್ಗಿದ್ದಾರೆ ನಾಲ್ಕನೇ ಪ್ರಾಜೆಕ್ಟ್ಗೆ. ಸೊ ಒಂದು ಒಳ್ಳೆ ಯಶಸ್ವಿ ಪೇಮೆಂಟ್ ಸಿಗ್ಲಿ ಮೇಡಮ್ ನಾಲ್ಕನೇ ಪ್ರಾಜೆಕ್ಟಲ್ಲಿ ನಿಮಗೆ ಅಂತ ಹೇಳ್ತಾ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ನಮ್ಮಲ್ಲಿ ಡಾಟಾ ಎಂಟ್ರಿ ಪೇಮೆಂಟ್ಸ್ ಅನ್ನೋದನ್ನ ತಗೋತಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಅದಷ್ಟೇ ಅಲ್ದಾನೆ ಫ್ರೆಂಡ್ಸ್, ನಿಮಗೆ ಫ್ರೀಲಾನ್ಸರ್ ಪೇಮೆಂಟ್ಗಳದ್ದು ಪ್ರತಿನಿತ್ಯವೂ ಕೂಡ ನಾನು ಅಪ್ಡೇಟ್ ಅನ್ನೋದನ್ನ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ನೀವು ಮನೆಯಲ್ಲೇ ಇಟ್ಕೊಂಡು ನಾವು ಕೊಡುವಂತಹ ಟ್ರೈನಿಂಗು ಮತ್ತು ಸಪೋರ್ಟ್ನ ಎರಡೂ ಯೂಸ್ ಮಾಡಿಕೊಂಡು ಖಂಡಿತವಾಗ್ಲೂ ನೀವು ಹೌಸ್ ವೈಫ್ ಆಗಿರ್ಬೋದು, ಸ್ಟೂಡೆಂಟ್ಸ್ ಆಗಿರ್ಬೋದು, ಅಥವಾ ಜಾಬ್ ಹೋಲ್ಡರ್ಸ್ ಆಗಿರ್ಬೋದು, ನೀವು ಖಂಡಿತವಾಗ್ಲೂ ಇಲ್ಲಿ ಒಂದು ಒಳ್ಳೆ ಅರ್ನಿಂಗ್ಸ್ ಅನ್ನೋದನ್ನ ಮಾಡ್ತೀರಾ. ಸೊ ಇವತ್ತು ಪ್ರತಿಯೊಬ್ಬರು ಕೂಡ ಕೇಳುವಂಥದ್ದು ಬ್ರಾಂಚ್ ಇದೆಯಾ ಅಂತ ಹೇಳ್ಬಿಟ್ಟು. ಸೊ ನಾನು ಸಾಕಷ್ಟು ಬಾರಿ ಇದಕ್ಕೆ ಕ್ಲಾರಿಫಿಕೇಶನ್ಸ್ ಕೂಡ ಕೊಟ್ಟಿದ್ದೀನಿ ಆ್ಯಂಡ್ ಕ್ಲಿಯರ್ಲಿ ಕೂಡ ನಾವು ಮೆನ್ಷನ್ ಮಾಡಿದ್ದೀವಿ ನಮ್ಮ ಪ್ರೊಫೈಲಲ್ಲಿ ಓನ್ಲಿ ಆನ್ಲೈನ್ ಸರ್ವಿಸ್ ಬ್ರಾಂಚ್ ಅಂತ ಹೇಳ್ಬಿಟ್ಟು. ಆದರೆ ನಾನು ಒಂದು ಕ್ವಶನ್ಸ್ ನಿಮ್ಮ ಮುಂದೆ ಇಡೋಕೆ ಇಷ್ಟಪಡ್ತೀನಿ. ಇವತ್ತು ಎಷ್ಟೋ ಜನ ಆಫೀಸ್ಗಳನ್ನ ಇಟ್ಕೊಂಡು ಕರೆಕ್ಟ್ ಅಡ್ರೆಸ್ಗಳನ್ನ ಕೊಟ್ಟಿರೋರು ಇದ್ದಾರೆ, ಕೊಡದೇ ಇರೋರು ಇದ್ದಾರೆ. ಕರೆಕ್ಟ್ ಅಡ್ರೆಸ್ ಕೊಟ್ಟರು ಕೂಡ ಕರೆಕ್ಟಾಗಿ ಕಮ್ಯುನಿಕೇಷನ್ಸ್ ಮಾಡದಿರುವಂಥ ಸಾಕಷ್ಟು ಜನ ಇದ್ದಾರೆ. ಬೆಸ್ಟ್ ಎಕ್ಸಾಂಪಲ್ಗಳು ನನಗಿಂತ ಚೆನ್ನಾಗಿ ನಿಮಗೆ ಗೊತ್ತಿರುತ್ತೆ, ಓಕೆನಾ? ಆಫೀಸ್ ಇದ್ದರೆ ಮಾತ್ರ ಜೆನ್ಯೂನ್ ಅನ್ನೋದು ನಿಜವಾಗ್ಲೂ ತಲೆಯಿಂದ ತೆಗೆದಾಕಿ, ಸೊ ಆನ್ಲೈನಲ್ಲೂ ಕೂಡ ಟ್ರಸ್ಟೆಡ್ ವರ್ಕ್ ಫ್ರಮ್ ಹೋಮ್ನ ಪ್ರೊವೈಡ್ ಮಾಡ್ಬೋದು ಅಂತ ಹೇಳಿ ಖಂಡಿತವಾಗ್ಲೂ ನಾನು ತೋರಿಸ್ಕೊಟ್ಟಿದ್ದೀನಿ. ಆ್ಯಂಡ್ ಅದಕ್ಕೆ ಸಾಕ್ಷಿಯಾಗಿ ಪ್ರತಿಯೊಂದು ಕೂಡ ನಾನು ಅಪ್ಡೇಟ್ ಅನ್ನೋದನ್ನ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಇನ್ನೂ ಬೆಸ್ಟ್ ಎಕ್ಸಾಂಪಲ್ ಸಾಕ್ಷಿಗಳು ಬೇಕು ಅಂತಂದರೆ ಇವತ್ತು ನನ್ನ ನಂಬಿ ಬಂದು ನೂರಾರು ಜನ ಫ್ರೀಲಾನ್ಸರ್ಗಳು ವರ್ಕ್ ಮಾಡ್ತಿದ್ದಾರೆ.
ಸಾವಿರಾರು ಜನ ಡಾಟಾ ಎಂಟ್ರಿ ವರ್ಕ್ ಫ್ರಮ್ ಹೋಮ್ನ ಮಾಡಿ ಪೇಮೆಂಟ್ಸ್ ಅನ್ನೋದನ್ನ ತಗೋತಿದ್ದಾರೆ. ಇದಕ್ಕಿಂತ ಬೆಸ್ಟ್ ಎಕ್ಸಾಂಪಲ್ ನಿಮಗೆ ಬೇಡ ಅಂತ ಅನ್ಕೋತೀನಿ. ಸೊ ಫ್ರೆಂಡ್ಸ್, ನೀವು ಯಾವುದೇ ಕೆಲಸ ಮಾಡಿ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ, ಕಾನ್ಫಿಡೆಂಟ್ ಇರಲಿ. ನೀವು ಮಾಡುವಂತಹ ಕೆಲಸ ನಿಮಗೆ ಸರಿ ಹೋಗುತ್ತಾ ಇಲ್ವಾ, ನನಗದು ಮಾಡಿದ್ರೆ ಎಫೆಕ್ಟಿವ್ ಆಗಿ ನಮಗೆ ಪೇಮೆಂಟ್ ಬರುತ್ತಾ ಇಲ್ವಾ ಅನ್ನೋದನ್ನ ನೀವು ಕ್ರಾಸ್ ವೆರಿಫೈ ಮಾಡಿದ್ದೀರಾ ಅಂದರೆ ಅದು ಆಫೀಸ್ ಇರಲಿ ಅಥವಾ ಆನ್ಲೈನ್ ಇರಲಿ, ಎಲ್ಲೂ ಕೂಡ ನೀವು ಮೋಸ ಹೋಗೋದಿಲ್ಲ ಅಂತ ಹೇಳ್ತಾ, so thank you so much ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ದಕ್ಕೆ ಅಂತ ಹೇಳ್ತಾ, ಹಾಗೆ ಇನ್ನು ನೀವೇನಾದರೂ ಸಿರಿ ಎಂಟರ್ಪ್ರೈಸ್ನ ವಿಸಿಟ್ ಮಾಡಿಲ್ಲ, ನಮ್ಮ ಒಂದು ವರ್ಕ್ ಫ್ರಮ್ ಹೋಮ್ ಬಗ್ಗೆ ನೀವಿನ್ನ ತಿಳಿದುಕೊಂಡಿಲ್ಲ ಅಂತಂದರೆ, ಸೊ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ. ನಮ್ಮ ಒಂದು WhatsApp number six three six one five eight double seven three ಸೆವೆನ್ಗೆ ನೀವು ಈ ಕೂಡಲೇ ಕಾಂಟ್ಯಾಕ್ಟ್ ಮಾಡಿದ್ದೀರಾ ಅಂತಂದರೆ, ಸೊ ನಿಮಗೆ ರಿಪ್ಲೈ ಬಂದು ಎಲ್ಲ ವರ್ಕ್ ಮಾಹಿತಿನ ಅವರು ತಿಳಿಸ್ಕೊಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗುವ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಒಂದಷ್ಟು ಪೇಮೆಂಟ್ಗಳ ಜೊತೆ ಬರ್ತೀನಿ ಅಂತ ಹೇಳ್ತಾ, ಸೊ ಫ್ರೀಲಾನ್ಸರ್ ಪೇಮೆಂಟ್ಗಳದ್ದು ಪ್ರತಿನಿತ್ಯವೂ ಕೂಡ ನಾನು ಅಪ್ಡೇಟ್ ಮಾಡ್ತಾ ಇದ್ದೀನಿ. ಅದನ್ನು ಕೂಡ ಹೋಗಿ ವಿಸಿಟ್ ಮಾಡಿ ಚೆಕ್ ಮಾಡಿ ಅಂತ ಹೇಳ್ತಾ, thank you all, love you, bye bye.